ಮಹಾರಾಷ್ಟ್ರ ಪಶ್ಚಿಮ ಘಟ್ಟದಲ್ಲಿ ಧಾರಾಕಾರ ಮಳೆ ಹಿನ್ನೆಲೆ ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬಂದಿದೆ. ಅಥಣಿ ತಾಲೂಕಿನ ಹುಲಗಬಾಳ ಗ್ರಾಮದ ನಡುಗಡ್ಡೆಯಲ್ಲಿ 40ಕ್ಕೂ ಹೆಚ್ಚು ಕುಟುಂಬಗಳು ಸಿಲುಕಿದ್ದು, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಹುಲಗಬಾಳ ಮಾಂಗವಸ್ತಿಯಲ್ಲಿ ಮಕ್ಕಳು, ವಯೋವೃದ್ಧರು ಜೊತೆಯಾಗಿ ದನಕರುಗಳು ಕೂಡ ನಡುಗಡ್ಡೆಯಲ್ಲಿ ಸಿಲುಕಿದ್ದಾರೆ. ಬ್ಯಾರೆಲ್ ಮುಖಾಂತರ ಸಂಪರ್ಕ ಸಾಧಿಸುತ್ತಿರುವ ಗ್ರಾಮಸ್ಥರು. ಇನ್ನು ಹಲವು ವರ್ಷಗಳಿಂದ ಸಮಸ್ಯೆಗೆ ಮುಕ್ತಿ ಯಾವಾಗ ಎಂದು ಜನರು ಕೇಳುತ್ತಿದ್ದಾರೆ. ನಮಗೆ ಸೂಕ್ತ ನೆಲೆ ನೀಡುವವರೆಗೂ ಹೊರಗೆ ಬರುವುದಿಲ್ಲ ಎಂದು ಗ್ರಾಮಸ್ಥರು ಪಟ್ಟು ಹಿಡಿದಿದ್ದಾರೆ. 10 ವರ್ಷಗಳಿಂದ ಬಗೆಹರಿದ ಸಮಸ್ಯೆ ಸರ್ಕಾರದ ವಿರುದ್ಧ ರೈತ ಮುಖಂಡ ಮಹದೇವ ಮಡಿವಾಳ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಜಾಗಿಲ್ಲ, ಹೊಳಿ ಏರೈತಿ, ಬರ್ತಾರು, ಹಚ್ಕೊಂಡು ನಿಂದಿರ್ತಾರು, ಹೇಳ್ತಾರು, ಹೋಗ್ತಾರು. ನಮ್ಗೆ ಎಲ್ಲಿ ಜಾಗ ಕೊಡುವಾರು ಏನಿಲ್ಲ, ಎಲ್ಲಿ ಹೋಗಿ ನಿಂದ್ರುದ? ನಮ್ಮ ಗಡ್ಡೆಗಳು ಒಂದು ಇಟ್ಟಿಟ್ಟು ಅದಾವು. ಸಾಲಿ ಬಿಟ್ಟು ಮನ್ಯಾಗ ಕೂತಾರು. ನಾಳೆ ಅವ್ರನ್ನ ಒಯ್ಯಾರ ಯಾರು, ತರವ್ರು ಯಾರು? ನಮ್ಗೆ ಸಹಾಯ ಮಾಡಿಲ್ಲ, ಏನಿಲ್ಲ. ಮುಂದೆ ಹುಡುಗರು ಸಣ್ಣ ಸಣ್ಣ ಅದಾವು, ತಗೊಂಡು ಎಲ್ಲಿ ಹೋಗೋದ? ಜಾಗಿಲ್ಲ, ಏನಿಲ್ಲ, ಎಲ್ಲಿ ಹೋಗಿ ನಿಂದ್ರುದ? ಬರ್ತಾರೋ, ಹಚ್ಕೊಂಡು ನಿಂದಿರ್ತಾರೋ, ಹೇಳ್ತಾರೋ, ಹೋಗ್ತಾರೋ.
ಸಾಮಾನ್ಯ ಒತ್ತಾಯ ಪೂರ್ವಕವಾಗಿ ಇವತ್ತು ನಾವು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಇವತ್ತು ಒತ್ತಾಯ ಮಾಡ್ತೀವಿ. 10 ವರ್ಷ ಆತು ಬೇಡೇ ಬೇಡ್ತೀವಿ. ಈ ಯಾವ ಒಂದು ಸರ್ಕಾರ ಇರ್ತೈತಿ, ಅವಾಗ ಹೂ ಅಂತಾರು, ಹೋಗಿಬಿಡ್ತಾರು. ಆದ್ರೆ ಇವು ಈ ಹೊಳಿ ಬಂದ ಟೈಮ್ದಾಗ ಅಟ್ಟ ಒಂದಿಟ್ಟು ಬಂದು ಎರಡು ದಿನ ಭೇಟಿ ಆದಂಗೆ ಮಾಡ್ತಾರೋ, ಮುಗೀತು. ಮುಂದೆ ಆ ಮುಂದಿನ ವರ್ಷ ತನಕ ಅದು ಹೊಳಿ ಬರ್ತಕ್ಕ ಅದು ನೆನಪ ಇರಂಗಿಲ್ಲ ಯಾರಿಗೆ. ಅದಕ್ಕೆ ಈಗ ತಕ್ಷಣ ಇಂಥ ಗ್ರಾಮಗಳಿಗೆ, ಕೆಲವೊಂದು ಗ್ರಾಮಗಳಿಗೆ, ಇಲ್ಲಿ ಒಂದು ಎರಡು ಮೂರು ಗ್ರಾಮಗಳಿಗೆ ಜಾಗ ತೋರಿಸಿರಿ, ಅವಕ್ಕೆ ಹಕ್ಕುಪತ್ರ ಕೊಡ್ರಿ. ಉಳಿದು ಹುಲಗಬಾಳಿ, ದರೂರ ಮತ್ತು ಸಪ್ಸಾಗರ್ ಅಂತ ಗ್ರಾಮಗಳಿಗೆ ಜಾಗ ತೋರಿಸಿ ಅವಕಟ್ಟ ಹಕ್ಕುಪತ್ರ ಕೊಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೀವಿ ಸರ್.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.